ಇವತ್ತ ಯಾವ ಹುಡುಗಿ ರಿಜೆಕ್ಟ್ ಮಾಡ್ತಾಳ ನಾನು ನೋಡೇ ಬಿಡ್ತೀನಿ.
ಏನ ಮುದ್ಕ, ಎಲ್ಲಿಗೆ ಹೊಂಟಿದೀಯೋ? ಹಿಂಗ್ ರೆಡಿ ಆಗ್ತಿದ್ಯಲ್ಲ?
ನಿನ್ನೆ ಹೇಳಿದ್ದಲ್ಲೋ ಮೊಮ್ಮಗನೇ, ಹೆಣ್ಣು ನೋಡೋದೈತಂತೇಳಿ.
ಆ ತಾತ, ನನಗೆ ಹೆಣ್ಣು ನೋಡ್ಕೋದು?
ನಿನಗಲ್ಲೋ ಮೊಮ್ಮಗನೇ, ನನಗ.
ಮುದ್ಕ, ಈ ವಯಸ್ಸಿನ ನಿನ್ಗೆಲ್ಲ ಬೇಕಿರೋದಲ್ಲ ನಿನ್ಗೆ?
ತಪ್ಪು ತಿಳ್ಕೊಬೇಡ, ನನ್ನ ಸಂಬಂಧ ಏನ್ ಮಾಡ್ಕೊಳಂಗಿಲ್ಲ ಮೊಮ್ಮಗನ. ನಾನು ನಿನಗೊಬ್ಬೇಕೆ ಅಚ್ಚಿ ಬೇಕಂತ ಹೇಳ್ಬಿಟ್ಟು ನಿನಗೆ ಮಡಿ ಅಡಿಗೆ ಪಡಿಗೆ ಮಾಡಾಕ್ಬೇಕಲ್ಲಪ್ಪ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ ಮಗನೇ.
ಏ ಮುದ್ಕ, ಇಂಥವೆಲ್ಲ ಡವ್ ಮಾಡ್ಬೇಡ ನೀನು. ಫಸ್ಟ್ ನನಗೆ ಹೆಣ್ಣು ನೋಡಿ ಮದುವೆ ಮಾಡ್ತಿಲ್ಲ ನೀನು.
ನಿನಗೆ ಯಾಕಪ್ಪ ಈ ವಯಸ್ಸಿನಾಗ ಮದುವೆ? ಇನ್ನ ಆಡು ಹುಡುಗ ಕಂದಮ್ಮ ನೀನು. ಈ ವಯಸ್ಸಿನಾಗ ಬೇಡಪ್ಪ ಮದುವೆ ಬೇಡ. ಸಂಸಾರ ಅನ್ನೋದು ಸಾಗರ ಕಣಪ್ಪ, ಬೇಡ. ಹೇಳು ಕೇಳು, ವಯಸ್ಸಾದವನು ಹೇಳ್ತಾ ಇದ್ದೀನಿ.
ಏ ಮುದುಕ, ವಯಸ್ಸಾದನೆ ನೀನ್ ಹಿಂಗ ಆಡ್ತಿದ್ಯಲ್ಲ, ನಾನು ಪ್ರಾಯದ ಹುಡುಗ, ನಾನು ಹೆಂಗ್ ಆಡಬೇಕು? ಈ ಜನ್ಮದ ನೀನು ನನ್ ಮದುವೆ ಮಾಡಲ್ಲ ನೀನು. ನಂದು ಆಸ್ತಿ ಕೊಡು, ಅರ್ಧ ಆಸ್ತಿ ಕೊಡು ನನಗೆ.
ಹಾ, ಹಾ, ಅಲ್ಲ ನನ್ನ ಮೊಮ್ಮಗನೇ, ನೀ ಇಂಥವೆಲ್ಲ ನಮ್ಮ ರಂಗೆ ಆಟ ಆಡ್ತಿ ಅಂತೇಳಿ ಗೊತ್ತಿದ್ದಲೇ ನಾ ಆಸ್ತಿ ಎಲ್ಲ ಮುದುಕಿ ಪಾಲು ಮಾಡಿಬಿಟ್ಟಿದ್ದೀನಿ.
ಮಗ ಎಂತ ಕೆಲಸ ಮಾಡ್ಬಿಟ್ಟ, ಉಜ್ಜಿ ರೀತಿ ಮಾಡಿಸ್ಬಿಟ್ನಲ್ಲ, ಆಸ್ತಿ ತಾಳಾಗ್ಬಿಟ್ಟು. ಐಡಿಯಾ ಐತೆ. ನನ್ನ ಮಗ ಹುಡುಗಿಯ ರುಚಲ್ಲ, ಇರ್ಲಿ ಇರ್ಲಿ, ಹುಡುಗಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗಿ ಅವನ ಮುಖಾಂತರ ನಾನು ಆಸ್ತಿ ಕಿತ್ಕೊಂತೀನಿ.
ಬಾ ಬಾ, ಹೊತ್ತಾಯ್ತು, ಹೆಣ್ಣು ನೋಡ್ಬೇಕೀಗ. ಲೇಟ್ ಆದ್ರೆ ಮತ್ತೆ ಹೆಣ್ಣು ಕೊಡಂಗಿಲ್ಲ.
ನಡಿ ನಡಿ ತಾತ, ಹೋಗೋನೆ, ಹೆಣ್ಣು ನೋಡಕ ನಡಿ ನಿನಗೆ.
ಇದೇ ನೋಡು ರೂಟ, ಬರ್ಬೇಕಾದ್ರೆ ನೆನಪಿಟ್ಕೋ.
ತಾತ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿತ್ತಲ್ಲ ತಾತ, ಅಲ್ಲಿ ಮನೆ ಅಂದ್ರೆ ಇಲ್ಲೇವರೆಗೂ ನಡ್ಕೊಂಡ್ ಬರೋದೇ ನಿಮ್ಗೆ ಇದು ಬೇಕಿತ್ತಲ್ಲ ತಾತ.
ನಿನ್ನಂಗ್ ಚೈನಿ ಮಾಡ್ಕೊಂಡು ಹೋಗಿ ಇದ್ದ ಬಿದ್ದೆಲ್ಲ ರೊಕ್ಕ ಹಾಳು ಮಾಡಿ ಮುಂದೇನು ಸೆಗಣಿ ತಿನ್ನಂದೇನು?
ಆಯ್ತಾಯ್ತು ಮುದ್ಕ, ನಿಮ್ ಹೆಣ ಎತ್ಲಿ, ಎಲ್ಲೈತಳ ಅವ್ರ ಮನೆ?
ಆಯ್ತು, ಸಿಟ್ಟಿಗೆ ಯಾಕೆ ಮಾಡ್ಕೋತಿ ಮೊಮ್ಮಗ?
ಹೋಗಂ ಬರ್ರ ಅಲ್ಲಿ.
ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ ರೀ.
ಎಲ್ಲಾರು ಕ್ಷೇಮದಿಂದ ಇರುವಿರಾ?
ಎಲ್ಲ ಕ್ಷೇಮದೀವ್ರಿ. ನೀವು ನಾವು ನೋಡ್ದಂಗೆ ಮೊದ್ಲು ಹೆಂಗಿದ್ರು ಈಗಲೂ ಬಹಳ ಛಲೋ ಇದ್ರಿ ನೋಡ್ರಲ್ಲ.
ಎಲ್ಲ ಅವನ್ ಕೃಪೆ ಕಣ್ರಿ.
ಅಲ್ಲಿ ಯಾರನ್ನ ನಿಲ್ಸ್ ಬಂದಿದ್ರಲ್ರಿ?
ಅವನು ನನ್ನ ಮೊಮ್ಮಗ ಕಣ್ರಿ. ಹೋಗೋಣ ಬರ್ರಿ, ಅಲ್ಲಿ ನಿಮ್ ತೋಟದಾಗ ಮಾತಾಡೋಣ ಅಂತ.
ನಮ್ಮ ಮನೆ ಮಂದಿ ಎಲ್ಲ ಇರ್ತಾರೆ, ಅವ್ರು ಕೂಡ ಮಾತಾಡಿ ಮದುವೆ ಮುಗಿಸ್ಬಿಡೋಣ ನಡೀರಿ.
ಹಾ. ಆಯ್ತು.
ಆಯ್ತು, ನಡೀರಲ್ಲ.
ನೋಡ್ರಿ.
ಓಕೆ, ನಿಮ್ಮ ಮೊಮ್ಮಗನ ಕರೀರಿ, ಅವ್ರು ಕೂಡ ಮಾತಾಡೋಣ.
ಎಲ್ಲದಪ್ಪ ಮೊಮ್ಮಗನೇ, ಬಾರೋ.
ನನ್ನ ಮಗನ ಮುದ್ಕ.
ನನ್ನ ಮಗಂತ ಏನ್ ಕಾಟ ಆಗ್ಬಿಟ್ಟೈತಪ್ಪ ನನಗೆ.
ನಮ್ಮ ಕುಟುಂಬದವ್ರು ಕರಿತಾರ ಬಾರ ಕಣಪ್ಪ.
ತಡೆಗುರು, ಒಂದ್ ನಿಮಿಷ ಮಾಡ್ತೀನಿ ತಡಿಗುರು. ಏನ್ ತನಿಂದು?
ಬೀಗ್ರೆ, ಬೈಕ್ನಾಗ ಬಂದ್ರು ಕಾರ್ನಾಗ ಬಂದ್ರು?
ಇಲ್ಲ ಗೌಡ್ರೆ, ನಾವು ವಿಮಾನದಾಗ ಬಂದೀವಿ, ಸ್ಟ್ಯಾಂಡಿಗೆ ಹಚ್ಚಿ ಬಂದೀವಿ ನಾವಲ್ಲಿ.
ಏರೋಪ್ಲೇನ್ ಸ್ವಂತನ ಬಾಡಿಗೆ ತಗೊಂಬಂದ್ರ?
ನಮ್ದೇ ಗೌಡ್ರೆ, ಇಷ್ಟು ದಿನ ಅಂಬಾನಿ ತಗೊಂಡೋಗಿದ್ದ.
ಇವ್ರು ನೋಡಿರಿ ಬೀಗ್ರು ಅಂಬಾನಿ ಕಡೆ ಇದ್ದಂಗದ್ರೆ ಇವ್ರು ಕೂಡ ಕಚ್ಕೊಳ್ಳೇಬೇಕು ನೋಡಲ್ಲ.
ಅಂಬಾನಿ ಇವ್ರ ಚಿಕ್ಕಪ್ಪನ ಮಗ.
ಅಲ್ರಿ, ನಿಮ್ ಜಮೀನ್ ಎಷ್ಟೈತೆ?
ನಮ್ಮದು 100 ಎಕರೆ ಜಮೀನ್ ಐತ್ರಿ ಗೌಡ್ರೆ.
ಅವೆಲ್ಲ ಬೇರೆದವು. ಏನಿದು, ನಮ್ಮ ತಾತ ಇಷ್ಟು ಬಿಲ್ಡಪ್ ಕೊಡ್ತಾನಲ್ಲ, ನಾವು ಅಲ್ಲಿಂದ ನಡೆಸಿ ಕರ್ಕೊಂಬಂದ ನಮ್ಮ ತಾತ.
ನಿಮ್ಗೇನು ಕೊಡಕ್ ಅಡ್ಡಿ ಇಲ್ಲ.
ಕೊಡ್ಬೋದು ಕೊಡ್ಬೋದು, ನಮ್ಮಂತರಿಗಂತ ಕೊಡ್ಲಿಲ್ಲ ಅಂದ್ರೂ ನಮ್ಮ ತಾತಗಾದ್ರೂ ಕೊಡ್ಲೇಬೇಕಲ್ಲ.
ಏನ್ರಿ ಬೀಗ್ರೆ, ನೀವ್ ಯಾವತ್ತೋ ಬರ್ತೀನಿ ಅಂತ ಹೇಳಿ ಎಷ್ಟು ವರ್ಷ ಆದ್ಮೇಲೆ ಬರಕತ್ತೀರಿ? ನನಗೊಂದು ಅನುಮಾನ ಬರಕತ್ತೈತೆ, ನಮ್ಮ ಹೆಣ್ಣು ನಿಮ್ಮ ಅಮ್ಮಗನ್ಗೋ ಇಲ್ಲ ನಿಮ್ಗೋ?
ಗೌಡ್ರೆ, ನನ್ನ ಮೊಮ್ಮಗಂದು ಇನ್ನ ಎಳೆ ಕಡಲು ಗೌಡ್ರೆ, ಅವನಿಗೆ ಯಾಕೆ ಈ ವಯಸ್ಸಿಗೆ ಮದುವೆ? ನನಗೆ ಗೌಡ್ರೆ ಮದುವೆ, ನನಗೆ. ಅವನಿಗೆ ಬೇಡ ಗೌಡ್ರೆ ಮದುವೆ.
ನನಗೆ ನೋಡ್ರಲ್ಲ, ಯಾರಾರ ಮಾಡ್ಕೊಳ್ಳಿ ಯಾರಾರ ಬಡಿರಲ್ಲ, ನನಗೆ ಒಟ್ಟಿನಾಗೆ ವಾರಸ್ದಾರ ಬೇಕು ನೋಡ್ರಲ್ಲ.
6 ತಿಂಗಳು ನೋಡ್ರಿ ಗೌಡ್ರೆ, ಹರ ಅನ್ನಿಸ್ಬಿಟ್ಟು ನಿನ್ನ ಮೊಮ್ಮಗ ಬಂದು ತಾತ ಅನ್ಬೇಕು, ಆ ಥರ ಮಾಡಿ ಬಿಸಾಕ್ಬಿಡ್ತೀನಿ ರೀ ನಾನು. ನಮ್ಮೂರಾಗ ಹಲ್ಕಟ್ ನನ್ನ ಮಕ್ಕಳು ಜಾಸ್ತಿ ಇರ್ತಾರ ಗೌಡ್ರೆ, ಯಾರ ಮಾತು ಕೇಳಕ್ ಹೋಗ್ಬ್ಯಾಡ್ರಿ ನೀವು.
ಹಂಗಾದ್ರೆ ಮದುವೆ ನಿಮ್ಮ ಅಮ್ಮಗನ್ಗ ನಿಮ್ಗ?
ನನಗೆ ರೀ, ನನಗೆ.
ಏ, ಮದುವೆ ಅವನು ಆಗ್ತಾನೆ, ನೀವು ಬಡಿಯಕತ್ತೀರಿ ನೋಡ್ರಲ್ಲ, ಮತ್ತೆ ನಮ್ಗೆ ನೋಡ ಡೌಟ್ ಬರ್ತದೆ. ಹಾ.